ನಮಸ್ಕಾರ ಎಲ್ಲರಿಗೂ Kannadathi Aduge ಚಾನಲ್ಗೆ ಸ್ವಾಗತ. ರವೆಯಿಂದ ತುಂಬಾ ಸಿಂಪಲ್ ಆಗಿರುವಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿ ಇರ್ತದೆ ಮತ್ತು ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ನೀವು ಜರ್ನಿ ಟ್ರಿಪ್ಪು ಹೊಂಟಿದ್ರಂದ ಆವಾಗಲೂ ಒಯ್ಬೋದು, ಅಥವಾ ಸಾಯಂಕಾಲ ಟೀ ಜೊತೆನೂ ಈ ರೀತಿ ಮಾಡಿ ಏರ್ ಟೈಟ್ ಡಬ್ಬದಾಗ ಹಾಕಿಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಇಷ್ಟ ಆಗ್ತದೆ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಕಪ್ ಆಗಷ್ಟು ರವೆಯನ್ನು ತೊಗೊಂಡಿದ್ದೀನಿ. ಇದು ಉಪ್ಪಿಟ್ಟು ರವೆ ರೀ. ನೀವು ಚಿರೋಟಿ ರವೆ ಇದ್ರೆ ಅದನ್ನು ಡೈರೆಕ್ಟಾಗಿ ಹಾಗೇನೆ ತೊಗೊರಿ. ಇದು ಉಪ್ಪಿಟ್ಟು ರವೆ ಚಿರೋಟಿ ರವೆಗಿಂತ ದಪ್ಪ ಇರ್ತದೆ ಅಂತೇಳಿ ಇದನ್ನು ನಾನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋತಾ ಇದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ರಿ ನೋಡಿ, ಗ್ರೈಂಡಾಗಿ ರೆಡಿ ಆಗಿದೆ. ಅಂದರೆ ಚಿರೋಟಿ ರವೆ ಥರನೇ ಸಣ್ಣ ಆಗ್ತದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ಅತಿ ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನು ಬಳಸಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನೋಡಿ, ನಾಲ್ಕು ಸ್ಪೂನ್ ಆಗಷ್ಟ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ಕಾಯ್ದಿರ್ಬೇಕಂದ್ರೆ ಅದು ರವೆ ಒಳಗೆ ಹಾಕಿರೋ ನೋಡಿ ಈ ರೀತಿ ಬಬಲ್ಸ್ ಬರ್ಬೇಕ್ರಿ. ಈಗ ಚಕ್ಲಿ ಮಾಡೋ ಮುಂದೆ ಅದು ಹಾಕಿರ್ತೀವಲ್ಲ, ಈ ರೀತಿ ಎಣ್ಣೆ ಹಾಕಿ ಕಾಯಿಸಿ ಎಣ್ಣೆ ಹಾಕಿದ್ರೆ ತುಂಬಾ ಫಳ್ಳಾಗ್ತದೆ ರೀ. ಈ ಸ್ಪೂನ್ದಿಂದ ನಾಲ್ಕು ಸ್ಪೂನ್ ಆಗಷ್ಟು ಹಾಕೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಫಸ್ಟ್ ಸ್ಪೂನ್ದಿಂದನೇ ಮಿಕ್ಸ್ ಮಾಡ್ಕೊರಿ, ತುಂಬಾ ಬಿಸಿ ಇರ್ತದೆ. ಮತ್ತು ನೋಡಿ, ಈಗ ರವೆಗೆ ಆ ಎಣ್ಣೆ ಎಲ್ಲ ಹತ್ಕೊಂಡು ನೋಡಿ ಈ ರೀತಿ ಕರೆಕ್ಟಾಗಿ ಬೈಂಡ್ ಆಗಾಕತ್ತದ ರೀ. ನಾಲ್ಕು ಸ್ಪೂನ್ ಎಣ್ಣೆ ಸಾಕಾಗ್ತದೆ ರೀ ಒಂದು ಕಪ್ ರವೆಗೆ. ನೋಡಿ, ಇದಕ್ಕೆ ನಾನು ಬಿಸಿ ನೀರನ್ನು ಹಾಕಿಬಿಟ್ಟೆ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ಭಾಳ ಕುದಿಯೋ ನೀರಲ್ಲಿ ಸ್ವಲ್ಪ ಬಿಸಿ ಇದ್ರೆ ಸಾಕ್ರಿ. ನೋಡಿ, ಈ ರೀತಿ ಬಿಸಿ ನೀರನ್ನು ಹಾಕಿಬಿಟ್ಟೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ರಿ. ಒಮ್ಮೆನೇ ನೀರನ್ನು ಹಾಕಿ ಏನು ಮಾಡಬೇಡ್ರಿ, ತುಂಬಾ ಮೆತ್ತಗೆ ಮಾಡೋಕೆ ಹೋಗ್ಬೇಡ್ರಿ. ನೋಡಿ, ಮತ್ತು ರವೆ ಇರ್ತದೆ, ನೀರನ್ನು ಹಿರ್ಕೊಂಡು ಗಟ್ಟಿನೂ ಆಗ್ತದೆ ರೀ. ಭಾಳ ಕಡಿಮೆ ನೀರು ಹಾಕಿ ಅತಿ ಗಟ್ಟಿನೂ ನಾದಬಾರ್ದು ರೀ. ಅದು ಆಮೇಲೆ ಆದಷ್ಟು ನೀರನ್ನು ಹಿರ್ಕೊಂಡು ತೀರನ ಗಟ್ಟಿಯಾಗಿ ಒಂಥರ ಹಿಟ್ಟು ಕಟ್ರ ಆಗ್ತದೆ ರೀ ಅದು ಅವಾಗ. ನೋಡಿ, ನಾನು ಮೆತ್ತಗನೆ ಕಲಸ್ಬಿಟ್ಟನೆ ತೊಗೊಂಡಿದ್ದೀನಿ. ನೋಡಿ, ಈಗ ಈ ರವೆಯನ್ನು ಈ ರವೆ ಚೆಂದಂಗೆ ನೆನೆಲಿ ರೀ. ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಡ್ತೀನಿ. ಇದಕ್ಕೊಂದೀಗ ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ. ಮಸಾಲೆಗೆ ನಾನಿಲ್ಲಿ ಎರಡು ಸ್ಪೂನ್ ಅಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದೇನು ತುಂಬ ಖಾರ ಇಲ್ಲ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಅದ, ಕಲರ್ ಜಾಸ್ತಿ ಅದ ರೀ ಇದಕ್ಕೆ. ನಾನಿಲ್ಲೊಂದು ಅರ್ಧ ಸ್ಪೂನ್ ಆಗಷ್ಟೇ ಬ್ಲ್ಯಾಕ್ ಸಾಲ್ಟನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ, ಒಂದು ಸ್ಪೂನ್ ಆಗಷ್ಟು ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಇಲ್ಲಿ ಆನಿಯನ್ ಪೌಡ್ರ್, ಈರುಳ್ಳಿ ಪೌಡ್ರನ್ನು ಇದು ರೆಡಿಮೇಡ್ ಸಿಗ್ತದೆ. ನೀವು ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡೋ. ನೀವು ಇದೇ ಫ್ಲೇವರ್ ಮಾಡ್ಕೋಬೇಕತ್ತೇನಿಲ್ಲ, ಪ್ಲೇನು ತಿನ್ಬೋದು, ಅಥವಾ ಟೊಮೆಟೊ ಪೌಡ್ರು ಸಿಗ್ತದೆ, ಮಿಂಟ್ ಪೌಡ್ರು ಸಿಗ್ತದೆ, ಬೇರೆ ಬೇರೆ ಫ್ಲೇವರ್ಗಳನ್ನು ನೀವು ಮಾಡ್ಕೋಬೋದು. ಈಗಂತೂ ಇದು ಟೇಸ್ಟಿಯಾಗಿರುವಂಥ ಮಸಾಲ ರೆಡಿ ಆಗಿದೆ. ಇದನ್ನು ಸೈಡಿಗೆ ಇಡ್ತೀನಿ, ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಹದಿನೈದು ನಿಮಿಷ ಆಗಿದೆ ರೀ. ನೋಡಿ, ಇದೇಗಿನಕ್ಕಿಂತ ಮತ್ತೊಂದು ಚೂರು ಗಟ್ಟಿನೂ ಆಗ್ಯದ ನೋಡಿರಿ ಇದು. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ನಾನು ದೊಡ್ಡ ದೊಡ್ಡ ಸೈಜದ್ದೇ ಮೂರು ಉಳ್ಳಿಗಳನ್ನ ಮಾಡ್ಕೋತೀನಿ ರೀ.
ನೋಡಿ, ಒಮ್ಮೆಲೆ ತುಂಬ ಗಟ್ಟಿ ಕಲಸ್ಬೇಡ್ರಿ, ಅದು ಅದನ್ನಷ್ಟು ನೀರು ಹಿರ್ಕೊಂಡು ಇನ್ನೂ ಗಟ್ಟಿಯಾಗಿಬಿಡ್ತದೆ ರೀ. ಮೀಡಿಯಮ್ ಆಗಿನೇ ಕಲಸ್ಬಿಡ್ತಾವೆ ರೀ. ನೋಡಿ, ತುಂಬಾ ಫಳ್ಳಾಗಿರ್ತಾವೆ ರೀ. ಆ ಕಾಯಿಸಿ ಎಣ್ಣೆ ಹಾಕಿ ಮಾಡ್ರು ತುಂಬ ಸಿಂಪಲ್ ಅದ, ಬೇಗನೆ ಮಾಡ್ಕೋಬೋದು, ಕಡಿಮೆ ಇಂಗ್ರೀಡಿಯೆಂಟ್ಗಳಿಂದನೇ ಮಾಡಿ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಚ್ಚಿ ನೋಡಿ, ತುಂಬ ತೆಳುವೂ ಲಟ್ಟಿಸ್ಬಾರ್ದು, ತುಂಬ ದಪ್ಪಾಗಿ ಆ ಥರ ನೀವೇನು ಮಾಡಿರಿ ಲಟ್ಟಿಸ್ಬಿಟ್ಟು ತಗೋರಿ. ನೋಡಿ, ತೋರಿಸ್ತಾ ಇದ್ದೀನಿ, ತುಂಬ ತೆಳುವೂ ಲಟ್ಟಿಸಿಲ್ಲ, ತುಂಬ ದಪ್ಪನೂ ಲಟ್ಟಿಸಿಲ್ಲ. ಮತ್ತು ಈಗ ನಿಮ್ಗೆ ಯಾವ ಶೇಪ್ ಬೇಕೋ ನೀವು ಆ ಶೇಪ್ದಲ್ಲಿನೂ ಕಟ್ ಮಾಡ್ಕೋಬೋದು. ಶಂಕರಪಾಳೆ ಶೇಪ್ ಮಾಡ್ಬೋದು, ಸ್ಕ್ವೇರ್ ಶೇಪ್ದಲ್ಲಿನೂ ಕಟ್ ಮಾಡ್ಕೋಬೋದು ನೋಡಿ, ಅಥವಾ ಇದಕ್ಕಿಂತ ತೆಳ್ಳಗೆ ಉದ್ದುದ್ದ ರೀತಿ ಮಾಡಿ ಸ್ಟ್ರಿಪ್ಸ್ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಟ್ರ್ಯಾಂಗಲ್ ಶೇಪ್ದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಾನು ಒಂದು ಸೆಟ್ಟು ಟ್ರ್ಯಾಂಗಲ್ಲು, ಒಂದು ಸೆಟ್ಟು ಸ್ಕ್ವೇರ್ ಶೇಪ್ದಲ್ಲಿ ಕಟ್ ಮಾಡ್ಕೋತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಮತ್ತು ಆಲ್ರೆಡಿ ಎಣ್ಣೆನೂ ಕೈಲಿಕ್ಕೆ ಇಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದು. ಈಗ ಕರೆದು ಬಿಟ್ಟು ತೊಗೊಳ್ರಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ನೋಡಿರಿ. ತುಂಬಾ ಚೆನ್ನಾಗಿ ಬರ್ತವೆ. ಮತ್ತು ಒಂದು ಚೂರೂ ಎಣ್ಣೆ ಹಿಡ್ಕೊಳ್ಳಲ್ಲ ಇವು, ತುಂಬಾ ಡ್ರೈನೂ ಇರ್ತಾವೆ ನೋಡಿ. ಎಣ್ಣೆ, ಉಪ್ಪು, ರವೆ ಮೂರಿಂದನೇ ಪ್ಲೇನ್ ಉಪ್ಪನ್ನು ಹಾಕಿಬಿಟ್ಟು ಇಷ್ಟನ್ನೇ ನಮ್ಗೆ ಪ್ಲೇನ್ ಬೇಕಂದ್ರೂ ನೀವು ಇಷ್ಟನ್ನೇ ಹಾಕಿನೂ ಮಾಡ್ಕೋಬೋದು. ತುಂಬ ಸಿಂಪಲ್ ಹೋದ ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನ ಬಳಸಿನೂ ಮಾಡಿದ್ವಿ ನೋಡಿರಿ. ಚಿರೋಟಿ ರವೆನೇ ಇಲ್ಲತ್ತೇನಿಲ್ಲ, ನೀವು ಉಪ್ಪಿಟ್ಟು ರವೆಯನ್ನೇ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು ನೋಡಿ. ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಂಡಿನಿ ನೋಡಿರಿ. ನೋಡಿ, ಉಳಿದಿದ್ದನ್ನು ಏನು ಮಾಡ್ಕೋತೀನಿ ರೀ, ಅವನ್ನೂ ಮಾಡಿ ಕರೆದ್ಬಿಟ್ಟು ತೊಗೋತೀನಿ ರೀ. ತುಂಬಾ ಚೆನ್ನಾಗಿ ಬಂದವ್ರಿ, ತುಂಬ ಬಿಸಿ ಅದಾವ್ರಿ. ನಾನು ಆರದ್ಮೇಲೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಎಷ್ಟು ಚಂದ ಪಳ್ಳಾಗಿ ಉಬ್ಬ್ಯಾವ ನೋಡಿ, ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಇದ್ರ ಕ್ರಿಸ್ಪಿನೆಸ್ ನಿಮಗೆ ಗೊತ್ತಾಗತ್ತೆ, ಸೌಂಡ್ದಿಂದನೂ ಗೊತ್ತಾಗತ್ತೈತಿ ನಿಮಗೆ. ಮುರಿದ್ಬಿಟ್ಟು ತೋರಿಸ್ತೀನಿ, ಸೌಂಡ್ದಿಂದನೂ ಗೊತ್ತೈತಿ ಎಷ್ಟು. ಇಲ್ಲ ನಮ್ಗೆ ಏನೂ ಬೇಡ, ಇದೇ ರೀತಿ ಪ್ಲೇನೇ ಇರಲಿ ಅಂದ್ರೆ ನೀವು ಇದನ್ನು ಪ್ಲೇನನ್ನೇ ಹೀಗೇನೂ ತಿನ್ಬೋದು. ಅಥವಾ ಈ ರೀತಿ ಮಾಡಿಟ್ಕೊಂಡಿರುವಂಥ ಮಸಾಲೆಯನ್ನು ನೋಡಿ ಅದ್ರ ಮೇಲೆ ಲೈಟಾಗಿ ಕೋಟ್ ಹಾಕೋ ಥರ ನೀವೇನು ಮಾಡ್ಕೋಬೋದು ನೋಡಿ, ಮಿಕ್ಸ್ ಮಾಡ್ಕೋಬೋದು. ನಿಮ್ಗೆ ಸೌಂಡ್ದಿಂದನೂ ಗೊತ್ತಾಗೋದು ತುಂಬಾ ಕ್ರಿಸ್ಪಿನೂ ಅದಾವ, ತುಂಬ ಡ್ರೈನೂ ಅದಾವ ನೋಡಿ. ಮಸಾಲೆ ಎಲ್ಲ ಏನಾಗೈತಿ, ನೀಟಾಗಿ ಕೋಟ್ ಆಗೈತಿ ನೋಡಿ. ನೋಡಿರಿ, ಬರೀ ಜಲಿಸ್ರನ್ನೇ ಮುರಿಯತ್ತಾವ, ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಪಳ್ಳಾಗ್ಯಾವ ಇವು. ಆ ಕಾಯಿಸಿ ಎಣ್ಣೆ ಹಾಕಿರೋದ್ರಿಂದ.
ತುಂಬ ಟೇಸ್ಟಿಯಾಗಿರುವಂಥ ರವೆಯಿಂದ ಮಾಡಿರುವ Snacks ರೆಡಿ ಆಗಿದೆ. ನೀವು ಜರ್ನಿ ಟ್ರಿಪ್ ಹೊಂಟಿದ್ರೆ ಈ ರೀತಿ ಮಾಡ್ಕೊರಿ, ಅಥವಾ ಮಕ್ಕಳಿಗೆ ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ಕೊಡೋದಕ್ಕಿಂತ ಈ ರೀತಿ ಮಾಡಿ ಶಾರ್ಟ್ ಬ್ರೇಕಿಗಾದ್ರೂ ಮಾಡ್ಕೊಟ್ರಿ. ನೋಡಿ, ತುಂಬಾ ಡ್ರೈ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್.